ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಮೂರ್ಛಿತನಾಗಿ ಬಿದ್ದಿರುವ ರಾಜನ ಬಳಿಗೆ ತಪತಿಯು ಬಂದುದು, ಅವರಿಬ್ಬರ ಸಂಭಾಷಣೆಗಳು ಎಂಬ ನೂರ ಎಂಬತ್ತ ಎಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಹಾಗೆಯೇ ಆ ಸ್ತ್ರೀಯು ಕಾಣದೆ ಹೋಗಲು ಸಂವರಣನೆಂಬ ಆ ರಾಜನು ಧೀರನಾದರೂ ಮನ್ಮಥ ವಿಕಾರದಿಂದ ಮೋಹಿತನಾಗಿ ನೆಲದ ಮೇಲೆ ಬಿದ್ದನು. ಆತನು ಭೂಮಿಯ ಮೇಲೆ ಬಿದ್ದುದನ್ನು ನೋಡಿ ಆ ಮೋಹನಾಂಗಿಯು ತಿರುಗಿ ಆ ರಾಜನಿಗೆ ಕಾಣಿಸಿಕೊಂಡು ಕಾಮಪೀಡಿತನಾದ ಆತನನ್ನು ಮೃದು ಮಧುರ ವಾಕ್ಯಗಳಿಂದ ಸಂಬೋಧಿಸಿ ನಗುತ್ತಾ, ಧೀರ ರಾಜಸಿಂಹ, ಏಳು ಏಳು, ನಿನಗೆ ಶುಭವಾಗಲಿ. ಲೋಕ ಪ್ರಸಿದ್ಧನಾದ ನೀನು ಮೋಹಾಂಧನಾಗಿ ಹೀಗೆ ಬಿದ್ದಿರುವುದು ತರವಲ್ಲ ಎಂದಳು. ಈ ಮಧುರ ವಾಕ್ಯಗಳಿಂದ ಸಂಬೋಧಿತನಾಗಿ ರಾಜನು ಕಣ್ಣುಗಳನ್ನು ತೆರೆದು ಅದೇ ಸುಂದರಿ ಮಣಿಯು ತನ್ನ ಮುಂದೆ ನಿಂತಿರುವುದನ್ನು ಕಂಡನು. ಮನ್ಮಥಾಗ್ನಿಯಿಂದ ಪೀಡಿತನಾದ ಆ ರಾಜನು ಆ ಮೋಹಿನಿಯನ್ನು ಕುರಿತು ಕುಗ್ಗಿದ ಕಂಠದಿಂದ, ನಾರಿಮಣಿ, ನಿನಗೆ ಶುಭವಾಗಲಿ. ಕಾಮಬಾಧೆಗೆ ಸಿಕ್ಕಿ ನಿನ್ನಲ್ಲಿ ಮೋಹಗೊಂಡ ನನ್ನನ್ನು ವರಿಸು. ಈಗ ನನ್ನ ಪ್ರಾಣಗಳು ನಿನ್ನ ವಶವಾಗಿವೆ. ನೀನು ಸರ್ವಾಂಗ ಲಕ್ಷಣಗಳಿಂದ ಒಪ್ಪುತ್ತಿರುವ ಸುಂದರಿಮಣಿ. ನಿನ್ನ ಮುದ್ದು ಮುಖವು ತಾವರೆ ಹೂವಿನಂತೆಯೂ ಚಂದ್ರನಂತೆಯೂ ಶೋಭಿಸುತ್ತಿರುವುದು. ನಿನ್ನ ನುಡಿಗಳು ಕಿನ್ನರರ ಹಾಡುಗಳಂತೆ ಮಧುರವಾಗಿರುವವು. ಎಲೆ ಭೀರು, ಬಾ ಬಾ, ಬೇಗನೆ ಬಾ. ನಿನ್ನನ್ನು ಬಿಟ್ಟು ನಾನು ಬದುಕಿರುವುದು ಅಸಾಧ್ಯವು. ಓ ಕಮಲಪತ್ರಾಕ್ಷಿ, ಕಾಮನು ನನ್ನನ್ನು ಎಡೆಬಿಡದೆ ಬಾಧಿಸುತ್ತಿರುವನು. ವಿಶಾಲಾಕ್ಷಿ, ನನ್ನಲ್ಲಿ ದಯೆಯಿಡು. ಈಗ ನನ್ನನ್ನು ಕೈಬಿಡುವುದು ನಿನಗೆ ತರವಲ್ಲ. ಭಾಮಿನಿ, ನೀನು ನನ್ನಲ್ಲಿ ಪ್ರೀತಿಯಿಟ್ಟು ನನ್ನನ್ನು ಕಾಪಾಡುವೆ ಎಂದು ನಂಬಿಕೆಯುಂಟು. ಹಾಗಿಲ್ಲದಿದ್ದರೆ ನೀನು ನನ್ನನ್ನು ಎಚ್ಚರಿಸುತ್ತಿದ್ದೆಯಾ? ನಿನ್ನನ್ನು ನೋಡಿದೊಡನೆಯೇ ನನಗೆ ನಿನ್ನಲ್ಲಿ ಅನುರಾಗವು ಹುಟ್ಟಿ ನನ್ನ ಮನಸ್ಸೆಲ್ಲವೂ ತಲ್ಲಣಿಸುತ್ತಿರುವುದು. ನಿನ್ನನ್ನು ನೋಡಿದ ಕಣ್ಣಿನಿಂದ ಮತ್ತೊಬ್ಬಳನ್ನು ನೋಡಲು ನನ್ನ ಮನಸ್ಸು ಒಪ್ಪುವುದಿಲ್ಲ. ದಯೆಯಿಡು, ನಾನು ನಿನ್ನ ವಶನಾದೆನು. ನಾನು ನಿನ್ನನ್ನು ಪೂಜಿಸುವೆನು. ನನ್ನನ್ನು ಕೈ ಹಿಡಿದು ಉದ್ಧರಿಸು. ಸುಂದರಿಮಣಿ, ನಿನ್ನನ್ನು ನೋಡಿದೊಡನೆ ಮನ್ಮಥನು ನನ್ನ ಹೃದಯದಲ್ಲಿ ಪ್ರವೇಶಿಸಿ ತನ್ನ ಬಾಣಗಳಿಂದ ನನ್ನನ್ನು ಚುಚ್ಚುತ್ತಿರುವನು. ಮನ್ಮಥಾಗ್ನಿಯಿಂದ ಹುಟ್ಟಿದ ನನ್ನ ಈ ತಾಪವನ್ನು ನಿನ್ನ ಪ್ರೇಮವೆಂಬ ಜಲದಿಂದ ನಂದಿಸು. ಕಲ್ಯಾಣಿ, ಪುಷ್ಪ ಬಾಣನಾದರೂ ಮನ್ಮಥನ ಧನುರ್ಬಾಣಗಳು ಪ್ರಚಂಡವಾದವು. ಅವುಗಳನ್ನು ತಡೆಯಲು ಸಾಧ್ಯವಿಲ್ಲ. ದುರ್ಭೇದ್ಯಗಳಾದ ಆ ಬಾಣಗಳ ಬಾಧೆಯನ್ನು ನೀಗಿಸು.
ಕಾಂತಾ ಶಿರೋಮಣಿ, ಗಾಂಧರ್ವ ವಿವಾಹದಿಂದ ನನ್ನನ್ನು ವರಿಸು. ವಿವಾಹ ಪದ್ಧತಿಗಳೊಳಗೆಲ್ಲ ಗಾಂಧರ್ವ ವಿವಾಹವೇ ಶ್ರೇಷ್ಠವಾದುದೆಂಬ ಪ್ರತೀತಿಯುಂಟು ಎಂದನು. ಅದಕ್ಕೆ ತಪತಿಯು, ರಾಜ, ನಾನು ಸ್ವತಂತ್ರಳಲ್ಲ, ತಂದೆಯ ವಶದಲ್ಲಿರುವ ಕನ್ಯೆ. ನನ್ನನ್ನು ಕೋರುವುದಾದರೆ ನನ್ನ ತಂದೆಯನ್ನು ಕೇಳು. ನನ್ನನ್ನು ನೋಡಿದ ಮಾತ್ರದಿಂದಲೇ ನಿನ್ನ ಪ್ರಾಣವು ನನ್ನಿಂದ ಅಪಹೃತವಾಯಿತು ಎಂದೆಯಲ್ಲವೇ? ಅದಕ್ಕಿಂತಲೂ ಅಧಿಕವಾದ ನನ್ನ ಪ್ರಾಣವನ್ನು ನೀನು ಅಪಹರಿಸಿಕೊಂಡಿರುವೆ. ರಾಜೋತ್ತಮ, ಆದರೇನು, ನನ್ನ ದೇಹಕ್ಕೆ ನಾನು ಒಡತಿಯಲ್ಲ. ಆದುದರಿಂದ ನಾನು ಈಗ ನಿನ್ನನ್ನು ಸಮೀಪಿಸಲಿಲ್ಲ. ಸ್ತ್ರೀಯರಿಗೆ ಯಾವಾಗಲೂ ಯಾವ ಕಾರ್ಯಕ್ಕೂ ಸ್ವಾತಂತ್ರ್ಯವಿಲ್ಲ. ಲೋಕಪ್ರಖ್ಯಾತಿ ಪಡೆದ ಮಹಾಕುಲದಲ್ಲಿ ಹುಟ್ಟಿ ಆಶ್ರಿತ ಪ್ರೇಮವುಳ್ಳ ನಿನ್ನಂತಹ ಪ್ರಭುವನ್ನು ಯಾವ ಕನ್ಯೆಯು ತಾನೇ ಪತಿಯಾಗಿ ವರಿಸಲು ನಿರಾಕರಿಸುವಳು? ಆದುದರಿಂದ ಇಂತಹ ಕಾಲದಲ್ಲಿ ನೀನು ನನ್ನ ತಂದೆಯಾದ ಸೂರ್ಯನನ್ನು ತಪಸ್ಸು, ವ್ರತ ಮುಂತಾದವುಗಳಿಂದ ಆರಾಧಿಸಿ ಅವನನ್ನೇ ಪ್ರಾರ್ಥಿಸು. ಆತನು ನನ್ನನ್ನು ನಿನಗೆ ಕೊಟ್ಟರೆ ಯಾವಾಗಲೂ ನಾನು ನಿನ್ನ ವಶವರ್ತಿನಿಯಾಗಿಯೇ ಇರುವೆನು. ಕ್ಷತ್ರಿಯೋತ್ತಮ, ನನ್ನ ಹೆಸರು ತಪತಿ. ನಾನು ಲೋಕಕ್ಕೆಲ್ಲ ಪ್ರಕಾಶಕನಾದ ಸೂರ್ಯನ ಮಗಳು, ಸಾವಿತ್ರಿಯ ತಂಗಿ ಎಂದಳು. ಇದು ನೂರ ಎಂಬತ್ತ ಎಂಟನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.